ಕಾಡಾನೆ ಹಾವಳಿ ಬಗ್ಗೆ ಹಿಂದೆ ಎರಡು ಮೂರು ಮೀಟಿಂಗಲ್ಲೂ ಕೂಡ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೆ. ನೋಡೋಣ ಇವತ್ತು ಏನೇನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಚೆಕ್ ಮಾಡೋಣ. ಮತ್ತು ಬೇರೆ ಏನಾದರೂ ಇದೆಯಾ?
ಸರ್, ಈಗ ಮಂಡ್ಯದಲ್ಲಿ ಏನು BJP ಮತ್ತೆ JDS ಮೈತ್ರಿ ಆದ್ಮೇಲೆ Congressನವರು ಹಿಂದೆ ಸರಿತಾ ಇರ್ತಕ್ಕಂಥದ್ದು, ಅಂದ್ರೆ ಸ್ಪರ್ಧೆ ಮಾಡ್ಲಿಕ್ಕೆ ಲೋಕಸಭೆಗೆ.
ಹಿಂದೆ ಈಗ ಏನು BJP ಯವರು JDS ಅವರು ಒಂದು ಹೋಗ್ಬಿಟ್ರೆ ನಾವ್ಯಾಕೆ ಹಿಂದೆ ಸರಿಬೇಕು ಅಲ್ವಾ?
ಅಲ್ಲ, ಆಕಾಂಕ್ಷಿಗಳ ಇದು ಕಡಿಮೆ ಆಗ್ತದೆ
ಈಗ ಆಕಾಂಕ್ಷಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮಲ್ಲಿ ಇದ್ದಾರೆ. ಇಪ್ಪತ್ತು ಸೀಟು ನಾವು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಲ್ವಾ?
ರಾಜು ಡೋರ್ ಮಾಡ
ಆಮೇಲೆ ಇನ್ನೊಂದು, ನಾವು ಚುನಾವಣೆ ಸಂದರ್ಭದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದೀವೋ ಅದನ್ನು ಈಡೇರಿಸಿದ್ದೀವಿ. ಅದನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ತೀವಿ. BJP ಯವರು ಯಾವ ಮುಖ ಇಟ್ಕೊಂಡು ಹೋಗ್ತಾರೆ? ಯಾವ ಮುಖ ಇಟ್ಕೊಂಡು ಹೋಗ್ತಾರೆ ಅವರು?
ಸರ್. ಅಂದ್ರೆ ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ ಅಂತ ಅಂತ ಆದ್ಮೇಲೆ ಅವರೆಲ್ಲ ಫುಲ್ ಹಿಂದೆ ಸರಿತಾ ಇರ್ತಕ್ಕಂಥದ್ದು
ಹಾಂ, ಈಗ BJP ನಲ್ಲಿ ಯಾರು ನಿಂತ್ಕೊಳ್ತಾರೆ, JDS ಅಲ್ಲಿ ಯಾರು ನಿಂತ್ಕೊಳ್ತಾರೆ, ಅದು ನಮಗೆ ಬೇಕಾಗಿಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿ ನಾವು ಹಾಕ್ತೀವಿ, ಹೆಚ್ಚಿನ ಬಹುಮತದಿಂದ ಗೆಲ್ತೀವಿ.
ಸರ್. ಈಗ
ಮಂಡ್ಯನೇ ಎಲ್ಲ, ರಾಮನಗರ ಗೆಲ್ತೀವಿ, ಎಲ್ಲ ಕಡೆನೂ ಕೂಡ ಗೆಲ್ತೀವಿ.
ಸರ್ ಈಗ ಯತೀಂದ್ರ ಏನಿದ್ದಾರೆ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಅವ್ರ ವಿರುದ್ಧ ಇನ್ನು ಹೈಕಮಾಂಡಿಗೆ ದುಡ್ಡು ಕೊಟ್ಟಿಲ್ಲ, ಆದ್ರೆ ಹರಿಪ್ರಸಾದ್ ವಿರುದ್ಧ ಮಾತ್ರ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಒಂದು ಕೇಳ್ಬರ್ತೀನಿ
ಅದೇ ನನಗೆ ಗೊತ್ತಿಲ್ಲಪ್ಪ, ನಾನು ಪೇಪರಲ್ಲಿ ನೋಡಿದೆ ಅಷ್ಟೆ.
ಸರ್, ಈಗ ಸಿದ್ದರಾ ಯತೀಂದ್ರ ಸಿದ್ದರಾಮಯ್ಯನವರು ಅಂದ್ರೆ ಸಿದ್ದರಾಮಯ್ಯನವರು ಸಿ ಎಂ ಆಗ್ಲಿಕ್ಕೆ ಐದು ವರ್ಷ ಹೋರಾಟ ಮಾಡಬೇಕಾಗಿದೆ Congress ನಲ್ಲಿ ಅಂತ ಹೇಳಿರುವಂತ ಸ್ಟೇಟ್ಮೆಂಟ್
ಅದ್ರ ಈಗ ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ.
ಅಲ್ಲ ಸರ್, ಯಾಕೆ ಚರ್ಚೆಗೆ ಬಂತು ಅಂತ ಸರ್ ಈಗ ಮತ್ತೆ?
ಅವ್ರನ್ನೇ ಕೇಳಿ ನೀವು, ಸಿದ್ದರಾಮಯ್ಯ Yathindra Siddaramaiah ಅವ್ರನ್ನೇ ಕೇಳಿ.
ಅಲ್ಲ, ಆ ರೀತಿ ಏನಾದ್ರು ಪಕ್ಷದ ವೇದಿಕೆಯಲ್ಲಿ ನಡೀತು
ಅದು ಆ ರೀತಿ ಮಾತಾಡೋ ಅವಶ್ಯಕತೆ ಇಲ್ಲ ಅಲ್ವಾ? ಅವಶ್ಯಕತೆ ಇಲ್ಲ.
ಸರ್. ಈಗ ಬಿ ಕೆ
ಸರ್, Hindu ರಾಷ್ಟ್ರ ಆದ್ರೆ ಸರ್ Hindu ರಾಷ್ಟ್ರ ಆದ್ರೆ ಪಾಕಿಸ್ತಾನ ಮಾದರಿಯಲ್ಲೇ ಕೂಡ ದಿವಾಳಿ ಆಗುತ್ತೆ ದೇಶ ಅಂತಂತ Yathindra
Yathindra Siddaramaiah
ನೀವು ಅವ್ರನ್ನೇ ಕೇಳ್ರಪ್ಪ.
Siddaramaiah ಹೇಳಿದ್ದಾರೆ.
ಸರ್, ಅಲ್ಲ, ನೀವು ಸರ್ಕಾರದ ಭಾಗ ಅಲ್ವಾ
ಅಲ್ಲ, ತಮ್ಮ ಸರ್, ತಮ್ಮ
ಸರ್ಕಾರದ ಭಾಗ
ಸರ್?
ತಮ್ಮ
ಈಗ ಈಗ ಒಂದು ನಿಮಿಷ, ಈಗ ನಮ್ಮ ದೇಶ ಬಲಿಷ್ಠವಾಗಿದೆ.
ನೀವು ಪ್ರಭಾವಿ ಸಚಿವರು ಇದ್ದೀರಿ, ನೀವೇನ್ ಹೇಳ್ತೀರಿ ಅಂತ.
ಈ ದೇಶಕ್ಕೆ ಅತ್ಯಂತ ಬಲಿಷ್ಠವಾಗಿ ಬುನಾದಿ ಹಾಕಿರ್ತಕ್ಕಂಥದ್ದು Congress ಪಕ್ಷ. ನೆಹರೂರವರು ಅವ್ರನ್ನ ಸುಮಾರು ಹದಿನಾರು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಅತ್ಯಂತ ಬಲಿಷ್ಠವಾಗಿ ದೇಶವನ್ನು ಕಟ್ಟಿದ್ದಾರೆ. ಅದಾದಮೇಲೆ ಬಂದು ಪ್ರಧಾನಮಂತ್ರಿಗಳು ಅವರವ್ರ ಕಾಲದಲ್ಲಿ ಅವರವ್ರಿಗೆ ಏನೇನು ಶಕ್ತಾನುಸಾರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಭಾರತ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರ.
ಸರ್ ಈಗ
ಸರ್, ಈಗ ಹಳೆ ಪ್ರಕರಣಗಳಲ್ಲಿ ಸರ್ BJP ಅಂದ್ರೆ ಆರ್ ಎಸ್ ಎಸ್ ಬಂಧನ ಮಾಡ್ತಿದ್ರು ಅಂತೇಳಿ ಈಗ BJP ರಾಜ್ಯಾದ್ಯಂತ ಪ್ರತಿಭಟನೆ
ಕರಸೇವಕರ ಬಂಧನ ಮಾಡಿರೋದು ಖಂಡಿಸಿ
ಈಗ
ಮಾಡ್ತಾ ಇದ್ದಾರೆ.
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ದಾರೆ.
BJP ಯವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ. ಅವರೇನಿದ್ರು ಈ ಈಗ ಯಾರದು ಆ ಹುಡುಗನ ಹೆಸರೇನು?
ಅಶೋಕ್ ಅಶೋಕ್ ಪೂಜಾರಿ.
ಅಶೋಕ್ ಪೂಜಾರಿ.
ಅಶೋಕ್ ಪೂಜಾರಿ. ಅಶೋಕ್ ಪೂಜಾರಿ ಮೇಲೆ ಹದಿನಾರು ಕೇಸಿದೆ. ಎಷ್ಟು? ಹದಿನಾರು ಕೇಸಿದೆ. ಅದರಲ್ಲಿ ಮಟ್ಕ ಆಡಿರೋದ್ರಿಂದ ಹಿಡಿದು ಇನ್ನು ಏನೇನೋ ಕೇಸುಗಳು ಹದಿನಾರು ಕೇಸಿದೆ. ಆಮೇಲೆ ನಿಮಗೆ ಜ್ಞಾಪಕ ಇರಬೇಕು, BJP ಆಡಳಿತದಲ್ಲಿ ಈ ರೌಡಿ ಲಿಸ್ಟಲ್ಲಿದ್ದರಲ್ಲ, ಒಂದು ಇಪ್ಪತ್ತು ಸಾವಿರ ಜನ ರೌಡಿ ಲಿಸ್ಟಲ್ಲಿದ್ದವ್ರನ್ನ ಎಲ್ಲರನ್ನೂ ರೌಡಿ ಲಿಸ್ಟಿಂದ ತೆಗೆದುಬಿಟ್ರು. ತೆಗೆದುಬಿಟ್ಟು ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ಟವ್ರು. ಇದು BJP ಯವರ ಆಡಳಿತ. ಇದು ಹದಿನಾರು ಕೇಸ್ ಇರ್ತಕ್ಕಂಥವ್ರನ್ನ, ಆಮೇಲೆ ಇನ್ನೊಂದು ಕೋರ್ಟ್ ಆದೇಶ ಇಲ್ಲದೆ ಅವ್ರನ್ನ ಬಂಧನ ಮಾಡೋಕ್ಕಾಗತ್ತಾ? ಕೋರ್ಟ್ ಆದೇಶದ ಮೇಲೆಗೆ ಪೊಲೀಸ್ನವರು ಬಂಧಿಸಿದ್ದಾರೆ. ಅಲ್ಲಿನ ಎಸ್ ಪಿ ಅವರು ಕೂಡ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಈ BJP ಯವರು, ನಾನು ಹೇಳಿದೆ ಆಗಲೇ, ಇಪ್ಪತ್ತು ಸಾವಿರ ಜನ ರೌಡಿ ಲಿಸ್ಟಲ್ಲಿದ್ದವ್ರನ್ನ ರೌಡಿ ಲಿಸ್ಟಿಂದ ತೆಗೆದು ಅವ್ರಿಗೆಲ್ಲ ಶಾಲು ಹಾಕ್ಬಿಟ್ರು, ಅವ್ರ ಪಕ್ಷದ ಶಾಲು ಹಾಕ್ಬಿಟ್ರು.
ಸರ್, ಈಗ
ಸಂಕ್ರಾಂತಿ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ ಮಾಜಿ ಸಚಿವ ಸಿ ಪಿ ಯೋಗೇಶ್ವರ್ ಹೇಳಿದ್ರು. ಸಂಕ್ರಾಂತಿ ಬೇರೆ ಹತ್ರ ಬರ್ತಾ ಇದೆ.
ಈಗ ಇನ್ನು ಐದು ವರ್ಷ, ಇನ್ನು ಐದು ಸಂಕ್ರಾಂತಿ ಆದರೂ ನಮ್ಮ ಸಂಕ್ರಾಂತಿ ನಮ್ಮ ಪಕ್ಷ ಹೀಗೆ ಇರುತ್ತೆ.
ಸರ್ ಇನ್ನೊಂದು ಸರ್
ಸರ್, ಈಗ ನಿಮ್ಮ ಪಕ್ಷದಿಂದ ಕೊಡ್ತಿರ್ತಕ್ಕಂಥ ಹೇಳಿಕೆಗಳು ಪಕ್ಷಕ್ಕೆ ಡ್ಯಾಮೇಜ್ ಅನ್ನ ಆಗ್ತದೆ.
ಆಗುತ್ತೆ. ಅನಾವಶ್ಯಕವಾಗಿ ನಾವು ಮಾತಾಡೋಕೆ ಹೋಗ್ಬಾರ್ದು.
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವರು ಒಂದು ಮಾತು ಹೇಳಿದ್ರು, ಗೋಧ್ರಾ ದುರಂತದಂತೆ ಮತ್ತೊಂದು ದುರಂತ ಆಗುವ ಸಂಭವ ಇದೆ ಅಂತ, ಮಾಹಿತಿ ಇದೆ ಅಂತ ಕೂಡ ಹೇಳಿದ್ದಾರೆ.
ಅವರು ಅಖಿಲ ಭಾರತ ಮಟ್ಟದಲ್ಲಿ ಕೆಲಸ ಮಾಡಿದಂಥವ್ರು, ಏನು ಅವ್ರ ಹತ್ರ ಇನ್ಫಾರ್ಮೇಷನ್ ಇದೆ ನನಗೆ ಗೊತ್ತಿಲ್ಲ.
ಸರ್, ಇನ್ಫಾರ್ಮೇಶನ್ ಇದ್ರೂ ಕೂಡ ಸರ್ಕಾರಕ್ಕೆ ಗಮನ ಸೆಳೆಬೋದಿತ್ತು ಸರ್.
ಆ ಥರದ ವಾತಾವರಣ ಇದೆಯಾ ಅನ್ನಿಸ್ತಿದೆಯಾ ಸರ್, ಆ ಥರದ್ದು ಇದೆ ಅಂತ?
ಈ ರೀತಿ ಬಹಿರಂಗ ಹೇಳಿಕೆ ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ನೀವು ಅದನ್ನು ಹರಿಪ್ರಸಾದ್ ಅವ್ರಿಗೆ ಕೇಳಿದರೆ ಸೂಕ್ತ ಅಲ್ವಾ? ಅವರು ರಾಷ್ಟ್ರ ಮಟ್ಟದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದರು. ಅವ್ರ ಹತ್ರ ಏನು ಇನ್ಫಾರ್ಮೇಷನ್ ಇದೆಯಲ್ಲೋ ನನಗೆ ಗೊತ್ತಿಲ್ಲ.
ಸರ್, ಜನತಾ ದರ್ಶನ ಮಾಡಿದಿರಿ, ಮಾಗಡಿ, ಚನ್ನಪಟ್ಟಣ, ರಾಮನಗರ ಎಲ್ಲ ಮಾಡಿದಿರಿ ಸರ್.
ಆಯಿತು, ಮಾಗಡಿ ಆಯಿತು.
ಆದ್ರೆ ಸಮಸ್ಯೆಗಳು ಬಗೆಹರಿತಲ್ಲ ಅಂತ ಇದು ಕೇವಲ ನಾಮಕಾವಸ್ಥೆಗೆ ಒಂದು ಜನತಾ ದರ್ಶನ ಆಗ್ತಿದೆ, ಅಧಿಕಾರಿಗಳು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿಲ್ಲ ಅನ್ನೋ.
ಸಮಸ್ಯೆಗಳು ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಸಮಸ್ಯೆಗಳು ಇಲ್ಲ, ಒಂದು ನಿಮಿಷ ಇರಿ. ಸಮಸ್ಯೆಗಳು ಪ್ರಪಂಚ ಇರೋವರೆಗೂ ಇರುತ್ತೆ, ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಪ್ರಪಂಚ ಯಾವಾಗ ಹುಟ್ಟುತ್ತೋ ಪ್ರಪಂಚ ಇರೋವರೆಗೂ ಸಮಸ್ಯೆಗಳಿರುತ್ತೆ, ಅದನ್ನು ಪರಿಹಾರ ಮಾಡ್ಕೊಂಡು ಸ ಸಮಯಕ್ಕೆ ಸರಿಯಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾ
ಸಣ್ಣ
ಸರ್, ಈಗ
ಇರಬೇಕಷ್ಟೇ.
ಸರ್, ಯಾಕಂದ್ರೆ ಸರ್
ಸಮಸ್ಯೆಗಳು ಕೂಡ ಪರಿಹರಿಸಲ್ಲ
ಚನ್ನಪಟ್ಟಣದ
ಕೆಲವು
ಚನ್ನಪಟ್ಟಣದಲ್ಲಿ ಒಂದು ದೊಡ್ಡ
ಕಸದ ಸಮಸ್ಯೆನೇ.
ಶಾರ್ಟ್ ಟೈಮ್ ಇರುತ್ತೆ ಅಲ್ಲ, ಕೆಲವು ಶಾರ್ಟ್ ಟೈಮ್ ಇರುತ್ತೆ, ಕೆಲವು ಟಾ ಲಾಂಗ್ ಟೈಮ್ ಇರುತ್ತೆ. ಶಾರ್ಟ್ ಟೈಮ್ದು ಬೇಗ ಆಗುತ್ತೆ, ಲಾಂಗ್ ಟರ್ಮ್ದು ಅದಕ್ಕೆ ಸ್ವಲ್ಪ ದುಡ್ಡು ಬೇಕಾಗುತ್ತೆ, ಸ್ವಲ್ಪ ಸಮಯ ಕೂಡ ಬೇಕಾಗುತ್ತೆ.
ಸರ್, ಚನ್ನಪಟ್ಟಣದಲ್ಲಿ ಸರ್ ಆ ಎಂಟ್ರೆನ್ಸ್ ಅಲ್ಲೇ ಕಸವನ್ನು ಸುರಿತಾ ಇದ್ದಾರೆ.
ಹ್ಞೂ
ಕಸದ ಸಮಸ್ಯೆ ಇಡೀ ಇಡೀ ಚನ್ನಪಟ್ಟಣ ಪೂರ್ತಿ ಕಸದ ನಗರಿಯಾಗಿದೆ.
ಕಸ ಹೋದ್ಸಲಿ ಕೂಡ ಕಂಪ್ಲೇಂಟ್ ಹೇಳಿದರು, ಅದಕ್ಕೆ ಡಿ ಸಿ ಅವರಿಗೆ ಕೂಡ ಹೇಳಿದ್ದೆ ನಾನು.
ಕಸ ವಿಲೇವಾರಿ ಜಾಗ ಇಲ್ಲ ಸರ್.
ಕಸ ವಿಲೇವಾರಿ ಇವತ್ತು ಬರೀ ಚನ್ನಪಟ್ಟಣ ರಾಮನಗರ ಅಲ್ಲ, ದೇಶದಲ್ಲಿ ಎಲ್ಲ ಭಾಗದಲ್ಲೂ ಸಮಸ್ಯೆಗಳಿದೆ. ನಾವು ಇದಕ್ಕೆ ಸ್ಪಂದಿಸಲಿಲ್ಲ ಅಂದರೆ ಮುಂದಕ್ಕೆ ಇನ್ನೂ ತೊಂದರೆ ಆಗುತ್ತೆ.
ಯಾವಾಗ ಸರ್? ಭಾಳ ವರ್ಷದಿಂದ ಈ ಸಮಸ್ಯೆ.
ಅಲ್ಲ, ಹೇಳಿದ್ದೀನಿ, ಈಗ ಮಾ ಈಗ ಮಾತಾಡ್ತೀನಿ.
ಸರ್.
ಲಾಸ್ಟ್ ಮೀಟಿಂಗಲ್ಲಿ ನಾನು ಏನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೆ ಅದೇನೇನಾಗಿದೆ ಅಂತ ಈಗ ವಿಚಾರಿಸಿ ಹೇಳ್ತೀನಿ,
ನಗರಸಭೆ ನಗರಸಭೆಯಲ್ಲಿ ಆಡಳಿತ ವ್ಯವಸ್ಥೆ ಕುಸಿದಿದೆ, ಸದಸ್ಯರಿಗೂ ಮತ್ತೆ ಅಧಿಕಾರಿಗಳಿಗೂ ಮನಸ್ತಾಪ ಇದೆ, ಕರೆ ಸರಿಯಾಗಿ ಕಾರ್ಯನಿರ್ವಹಿಸಲ್ಲ ಅನ್ನೋ ಆರೋಪ ಇದೆ ಇಲ್ಲಿ.
ಈಗ ಮಾತಾಡ್ತೀನಿ ಈಗ.